ನಾನು ಕೂಡ ಕಾವೇರಿ ಆರತಿ ಬಗ್ಗೆ ನಮ್ಮದೊಂದು ಟೀಮ್ ಕಳಿಸ್ಬಿಟ್ಟು ಎಲ್ಲ ರಿಪೋರ್ಟನ್ನ ತರಿಸ್ಕೊಂಡಿದ್ದೀನಿ ಈ ವರ್ಷ ಬಜೆಟಲ್ಲೋ ಇದೆಲ್ಲ ಬೋರ್ಡ್ನಲ್ಲೋ ಅದ್ರಿಗೆ ಅಫಿಷಿಯಲಾಗೆ ಸೇರಿಸುವಂಥ ಕೆಲಸ ಮಾಡ್ತೀನಿ ಇದು ಭಾಳ ಅವಶ್ಯಕತೆ ಇದೆ ಯಾಕೆಂದರೆ ಸದ್ಯದಲ್ಲಿ ಕೂಡ ಒಂದು ವಿಶ್ವ ನೀರಿನ ಸೇವ್ ವಾಟರ್ ದಿನಾಚರಣೆ ಇದೆ ನೆಕ್ಸ್ಟ್ ಮಂತು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಅದಕ್ಕೂ ಕೂಡ ಸಿದ್ಧತೆಯನ್ನು ಈಗಾಗಲೇ ನಾವು ಮಾಡಿಕೊಡ್ಬೇಕಾಗಿದೆ ಬಟ್ ಇವತ್ತೇನು ನಮ್ಮ ಮೂರು ಜಾಗದಲ್ಲಿ ನಮ್ಮ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೀತಾ ಇದೆ ನಮ್ಮ ಜನರು ನಾವೇನು ಎಲ್ಲರೂ ಕೂಡ ಪ್ರಯೋಗಕ್ಕೆ ಹೋಗುವಂಥ ಅವಶ್ಯಕತೆ ಏನಿಲ್ಲ ಇದು ಅಪವಿತ್ರವಾದ ಈಗ ಯಾವುದೇ ಶ್ಲೋಕ ಯಾವುದೇ ಇತಿಹಾಸದಲ್ಲಿ ಪುರಾಣಗಳನ್ನ ನೀವು ನೋಡಿದ್ರೆ ಗಂಗೆ ಎಷ್ಟು ಪವಿತ್ರ ಇದೆಯೋ ಗಂಗಾ ನದಿಗೆ ಸರಸ್ವತಿ ನದಿಗೆ ಎಲ್ಲ ಇದೆಯೋ ಯಮುನಾ ನದಿಗೆ ಅಷ್ಟೇ ಪವಿತ್ರತೆ ನಮ್ಮ ಕಾವೇರಿಗೂ ಇದೆ ಸೊ ಅದರಿಂದ ಕಾವೇರಿಯ ಕೆಲವು ಭಾಗಗಳಿವೆ ಅದಕ್ಕೆ ಎಲ್ಲ ಜನ ಇಲ್ಲಿ ನೀವು ಅಲ್ಲೋಗಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ಬೇಡ ಭಾಳ ಕಷ್ಟ ಇದೆ ಎಲ್ಲ ಇಲ್ಲೇ ಬಂದು ತಮ್ಮ ಏನು ಬದುಕಿನಲ್ಲಿ ಏನೇನು ಪ್ರಾರ್ಥನೆ ಮಾಡಿಕೊಡ್ಬೇಕು ಪ್ರಯತ್ನಕ್ಕಿಂತ ಪ್ರಾರ್ಥನೆ ಫಲ ಸಿಗ್ತದೆ ಅನ್ನೋದರಲ್ಲಿ ನನಗೂ ಕೂಡ ನಂಬಿಕೆ ಇದೆ ಸೊ ಬಂದು ಎಲ್ಲ ವ್ಯವಸ್ಥೆನ ಹೀಗೆ ಪ್ರಾರಂಭ ಮಾಡಿದ್ದಾರೆ ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ನಮ್ಮ ರಾಜ್ಯದ ಕುಂಭಮೇಳಕ್ಕೆ ನನ್ನಿಂದ ಒಂದು ಶಕ್ತಿ ಬರಬೇಕು ಅನ್ನೋ ದೃಷ್ಟಿಯಿಂದ ಪ್ರೋತ್ಸಾಹವನ್ನು ಕೊಡಬೇಕಾದ್ದು ನಮ್ಮ ಸರ್ಕಾರದ ಧರ್ಮ ಸೊ ಮುಖ್ಯಮಂತ್ರಿಗಳು ಕೂಡ ನೆನೆ ನಾನೇ ಹೋಗಬೇಕು ಅಂತಿದ್ದೆ ನನ್ನ ಖಾಲಿ ರೀತಿಯಾಗಿದೆ ಸೊ ಕೆ ಔಟ್ ಬಾ ನೀನು ಮಿಸ್ ಹೇಳಿ ಅಂತೇಳಿ ಗ್ಲೋಬಲ್ ಮೀಟ್ ಮುಗಿಸ್ಕೊಂಡು ನಾನು ಬಂದಿದ್ದೇನೆ ನನಗೆ ಅಲ್ಲೇನು ಮುಳುಗದ ಅನುಭವ ಇತ್ತಲ್ಲ ಇಲ್ಲಿ ಪ್ರಯಾಗ ಅಲ್ಲಿ ನಾನು ಮುಳುಗ ಅನುಭವ ಇತ್ತು ಅದೇ ರೀತಿ ಅನುಭವ ಆಯಿತು ನೀರು ಮಾತ್ರ ಬಹಳ ಪರಿಶುದ್ಧವಾಗಿದೆ ಈಗ ಹೆಚ್ಚಳ ನೋಡಿ ಅವ್ರಿಗೆ ರಾಜಕೀಯ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ ಇಲ್ಲಿ ಮಾಡಲಿ ಒಂದು ಸ್ಟ್ರೈಕ್ ಮಾಡಲಿ ಗಲಾಟೆ ಮಾಡಲಿ ಅದು ಆಟೋಮೆಟಿಕ್ಕಾಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ರುದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರು ಅದಕ್ಕೊಂದು ಕಮಿಟಿ ಇದೆ ನಮ್ಮ ಗಮನಕ್ಕೂ ಬರಲ್ಲ ಅದು ಆಟೋಮೆಟಿಕ್ಕಾಗಿ ಅವರು ತೀರ್ಮಾನ ಮಾಡ್ತಾರೆ ಅವ್ರು ಏನೇನು ಡಿಸಿಷನ್ ಮಾಡಬೇಕಾದ್ರೂ ಸೆಂಟ್ರಲ್ ಗೌರ್ಮೆಂಟು ಅದಕ್ಕೊಂದು ಒಬ್ಬ ಜಡ್ಜ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಇದೆ ಅವರು ತೀರ್ಮಾನ ಮಾಡ್ತಾರೆ ಈಗ ಮುಂದಕ್ಕೆ ಎಷ್ಟೊಂದು ಎಕ್ಸ್ಪ್ಯಾಂಡ್ ಮಾಡಬೇಕು ಈಗ ಡಬಲ್ ಡಕ್ಕರ್ ಮಾಡಬೇಕು ಎಪ್ಪತ್ತೊಂಬತ್ತು ಕಿಲೋಮೀಟರ್ ಅಂತ ತೀರ್ಮಾನ ಮಾಡಿದ್ದೀವಿ ಡಬಲ್ ಡಕ್ಕರ್ ಅಂದರೆ ಒಂದು ಇದು ಒಂದು ಫ್ಲೈಓವರು ಪ್ಲಸ್ ಮೆಟ್ರೋ ಎಲ್ಲ ಮಾಡಬೇಕು ಅದಕ್ಕೆ ನಾವು ಕಾರ್ಪೊರೇಷನಿಂದ ಫಿಫ್ಟಿ ಪರ್ಸೆಂಟ್ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀವಿ ಏಕೆಂದ್ರೆ ನಾವು ರೋಡ್ನ ವೈಡ್ನಿಂಗ್ ಮಾಡಬೇಕಾದ್ರೆ ಪ್ರೈವೇಟ್ ಪ್ರಾಪರ್ಟಿನ ಪರ್ಚೇಸ್ ಮಾಡಿದ್ರೆ ಅದು ಜಾಸ್ತಿ ಕಾಸ್ಟ್ಲಿ ಆಗ್ತದೆ ಹೊಡೆದಾಕಕ್ಕಾಗಲ್ಲ ಸಾರ್ವಜನಿಕ ಆಸ್ತಿ ನಾವು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ನಮ್ಮಲ್ಲಿ ಪ್ಲ್ಯಾನ್ ಆದಾಗ ಸ್ವಲ್ಪ ಅದನ್ನು ಯೋಚನೆ ಮಾಡ್ಬೋದಾಯಿತು ಒಂದು ಟ್ರಯಲ್ ರಾಗಿ ಗುಡ್ಡ ಗುಂಡುತ್ತವೆ ಮಾಡ್ದೋ ಅದು ನಾನು ಹೋಗಿ ನಾಗ್ಪುರಲ್ಲಿ ಹೋಗಿ ನೋಡ್ಕೊಂಡು ಬಂದೆ ಸೊ ಅವಶ್ಯಕ ಅದೇ ನಾವೇನು ಮಾಡೋಕ್ಕಾಗಲ್ಲ ಈಗ ನೀರುಂದು ಅಷ್ಟೇ ಹದಿನಾಲ್ಕು ವರ್ಷದಿಂದ ನಾವು ಅದನ್ನ ಹನ್ನೊಂದು ವರ್ಷ ಆಯಿತು ಒಂದು ರೂಪಾಯಿ ಮಾಡಿಲ್ಲ ಈಗೆಲ್ಲ ಒಂದು ಏನೋ ರೈಸ್ ಮಾಡಬೇಕು ಅಂತ ಹೇಳಿ ಒಂದು ಪ್ರಸ್ತಾವನೆಯನ್ನು

ಕಾನೂನು ರೀತಿಯ ಕ್ರಮ ಕೈಗೊಳ್ತಾರೆ ಯಾರೇ ತಪ್ಪು ಮಾಡಿದ್ರು ಯಾವುದೇ ಥರ ತಪ್ಪು ಮಾಡಿದ್ರು ಕಾನೂನು ರೀತಿಯ ಕ್ರಮ ಕೈಗೊಳ್ತಾರೆ ಬಟ್ ನಾನು ನಮ್ಮ ಆಫೀಸರ್ಸ್ ಏನು ಟೈಮ್ಲಿ ಆ್ಯಕ್ಟ್ ಮಾಡಿ ಕಂಟ್ರೋಲ್ ತಂದು ಯಾರಿಗೂ ಅಪಾಯ ಆಗಿಲ್ದಂಗೆ

ನಮ್ಮ ರಾಜ್ಯದ ನಮ್ಮ ಈ ಮೈಸೂರು ಘಟನೆ ವಿಚಾರದಲ್ಲಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ನನಗೆ ಯಾರೇನು ಬಳಸಿದ್ದಾರೆ ಗೊತ್ತಿಲ್ಲ ನನಗೆ ಬಂದು ಮಾಹಿತಿ ಪ್ರಕಾರ ಮಾಧ್ಯಮದವ್ರತ್ರ ನಾನು ತಿಳ್ಕೊಂಡಿದ್ದೇನೆ ನಾನು ಆಫೀಸರ್ಸರು ಚರ್ಚೆ ಮಾಡಿದ್ದೇನೆ ಸಾರ್ವಜಕರಿಗೂ ಚರ್ಚೆ ಮಾಡಿದ್ದೇನೆ ಆಮೇಲೆ ನಾನು ಕೆಲವು ಮುಸಲ್ಮಾನ್ ಇವರು ಏನು ಲೀಡರ್ಸ್ ಏನಿದ್ದಾರೆ ಪಾಪ ಅವರೆಲ್ಲ ಬಂದು ಭಾಳ ಜನ ಕಂಟ್ರೋಲ್ ಮಾಡಿದ್ದಾರೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಂತೆ ಆ ವಿಡಿಯೋನೂ ನಾನು ನೋಡಿದ್ದೇನೆ ಚಿಕ್ಕ ಚಿಕ್ಕ ಹುಡುಗರು ಹದಿನಾಲ್ಕು ಹದಿನೈದು ಹದಿನೇಳು ಹದಿನೆಂಟು ಹೆಚ್ಚು ಹುಡುಗರು ಪಾಪ ಅವರೆಲ್ಲ ಬಂದು ಹಿರಿಯರೆಲ್ಲ ಬಂದು ತಡೆದು ಮಾಡಿ ಬುದ್ಧಿವಾದಾಡಿ ಅವ್ರನ್ನೆಲ್ಲ ಅವ್ರಿಗೂ ಇಟ್ಟು ಬಿದ್ದಿದೆ ಅವ್ರಿಗೂ ಇಟ್ಟು ಬಿದ್ದಿದೆ ನಮ್ಮ ಪೊಲೀಸ್ ಪುತ್ರಾಜಿಗೆ ನೋಡಿದೆ ಅವ್ರ ಕಾಲಿಗೂ ಏಟಾಗಿದೆ ತೆಗೆದು ನೋಡಿದೆ ಕೆಲವ್ರಿಗೆಲ್ಲ ಇವ್ರಿಗೆ ಪ್ರೊಟೆಕ್ಷನ್ ಇತ್ತು ಪಾಪ ಅವ್ರು ಯಾರಿಗೂ ಪ್ರೊಟೆಕ್ಷನ್ ಇರಲಿಲ್ಲ ಆ ಬೇರೆ ನಮ್ಮ ಸಾರ್ವಜನಿಕರಿಗೆ ಏನಿರಲಿಲ್ಲ ಲೀಡರ್ಸ್ಗೆ ಎಲ್ಲ ಧರ್ಮದ ಮುಖಂಡರುಗಳು ಬಹಳ ಪ್ರಯತ್ನ ಪಟ್ಟಿದ್ದಾರೆ ಬಿಡ್ರಿ ನಾನು ಅಸ್ ಎ ಡೆಪ್ಟಿ ಚೀಫ್ ಮಿನಿಸ್ಟರ್ ಸಿ ಎಂ ಅದನ್ನ ಮಾತಾಡಕ್ಕೆ ಅವ್ರು ಕೇಳಿ ಇವತ್ತು ಪಾಪ ಇನ್ನ ಅವ್ರಿಗೆ ಒಂದು ಐಟದ್ ದಿನ ಬೇಕಾಗ್ಬೋದು ಅಂತ ಕಾಣ್ತದೆ ಅವ್ರಿಗೆ ಒಂದಿನ ಮಾತಾಡ್ತಾರೆ ನಾನು ಇಲ್ಲೇ ಬಂದು ಇದೇ ಭೂಮಿಲಿ ಮಾತಾಡ್ತಾ ಇದ್ದೀನಲ್ಲ ನನ್ಕಿನ್ನ ಅಥಾರಿಟಿ ಯಾರು ಬೇಕು

ಎಲ್ಲರ ಮೇಲೂ ಕ್ರಮ ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಚೀಫ್ ಮಿನಿಸ್ಟರು ಮಾತಾಡ್ತಾರೆ ನಾನು ಕೂಡ ಕಾವೇರಿ ಆರತಿ ಬಗ್ಗೆ ನಮ್ದೊಂದು ಟೀಮ್ ಕಳಿಸ್ಬಿಟ್ಟು ಎಲ್ಲ ರಿಪೋರ್ಟ್ ತರಿಸ್ಕೊಂಡಿದ್ದೀನಿ ಈ ವರ್ಷ ಬಜೆಟ್ ಅಲ್ಲೋ ಇಲ್ಲ ಬೋರ್ಡ್ನಲ್ಲೋ ಅದ್ರಿಗೆ ಅಫಿಷಿಯಲ್ಗೆ ಸೇರಿಸುವಂತ ಕೆಲಸ ಮಾಡ್ತೀನಿ ಇದು ಬಹಳ ಅವಶ್ಯಕತೆ ಇದೆ ಯಾಕೆಂದ್ರೆ ಸದ್ಯದಲ್ಲಿ ಕೂಡ ಒಂದು ವಿಶ್ವ ನೀರಿನ ಸೇವ್ ವಾಟರ್ ದಿನಾಚರಣೆ ಇದೆ ನೆಕ್ಸ್ಟ್ ಮಂತು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಅದಕ್ಕೂ ಕೂಡ ಸಿದ್ಧತೆಯನ್ನು ಈಗಾಗಲೇ ನಾವು ಮಾಡಿಕೊಡ್ಬೇಕಾಗಿದೆ ಬಟ್ ಇವತ್ತೇನು ನಮ್ಮ ಮೂರು ಜಾಗದಲ್ಲಿ ನಮ್ಮ ತ್ರಿವೇಣಿ ಸಂಗ್ರಮದಲ್ಲಿ ಕುಂಭಮೇಳ ನಡೀತಾ ಇದೆ ನಮ್ಮ ಜನರು ನಾವೇನು ಎಲ್ಲರೂ ಕೂಡ ಹೋಗುವಂಥ ಅವಶ್ಯಕತೆ ಏನಿಲ್ಲ ಇದು ಅಪವಿತ್ರವಾದ ಈಗ ಯಾವುದೇ ಶ್ಲೋಕ ಯಾವುದೇ ಇತಿಹಾಸದಲ್ಲಿ ಪುರಾಣಗಳಿಂದ ನೀವು ನೋಡಿದ್ರೆ ಗಂಗೆ ಎಷ್ಟು ಪವಿತ್ರ ಇದೆಯೋ ಗಂಗಾ ನದಿಗೆ ಸರಸ್ವತಿ ನದಿಗೆ ಎಲ್ಲ ಇದೆಯೋ ಯಮುನಾ ನದಿಗೆ ಅಷ್ಟೇ ಪವಿತ್ರತೆ ನಮ್ಮ ಕಾವೇರಿಗೂ ಇದೆ ಸೊ ಅದರಿಂದ ಕಾವೇರಿಯ ಕೆಲವು ಭಾಗಗಳಿವು ಸೊ ಅದಕ್ಕೆ ಎಲ್ಲ ಜನ ಇಲ್ಲಿ ನೀವು ಅಲ್ಲೋಗಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ಬೇಡ ಭಾಳ ಕಷ್ಟ ಇದೆ ಎಲ್ಲ ಇಲ್ಲೇ ಬಂದು ತಮ್ಮ ಏನು ಬದುಕಿನಲ್ಲಿ ಏನೇನು ಪ್ರಾರ್ಥನೆ ಮಾಡಿಕೊಡ್ಬೇಕು ಪ್ರಯತ್ನಕ್ಕಿಂತ ಪ್ರಾರ್ಥನೆ ಫಲ ಸಿಗ್ತದೆ ಅನ್ನೋ ನನಗೂ ಕೂಡ ನಂಬಿಕೆ ಇದೆ ಸೊ ಬಂದು ಎಲ್ಲ ವ್ಯವಸ್ಥೆನ ಈಗ ಪ್ರಾರಂಭ ಮಾಡಿದ್ದಾರೆ ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು ಅಂಥೇಳಿ ನಾನು ನಮ್ಮ ರಾಜ್ಯದ ಕುಂಭಮೇಳಕ್ಕೆ ನನ್ನಿಂದ ಒಂದು ಶಕ್ತಿ ಬರಬೇಕು ಅನ್ನೋ ದೃಷ್ಟಿಯಿಂದ ಪ್ರೋತ್ಸಾಹವನ್ನು ಕೊಡಬೇಕಾದ್ದು ನಮ್ಮ ಸರ್ಕಾರದ ಧರ್ಮ ಸೊ ಮುಖ್ಯಮಂತ್ರಿಗಳು ಕೂಡ ನೆನೆ ನಾನೇ ಹೋಗಬೇಕು ಅಂತಿದ್ದೆ ನನ್ನ ಖಾಲಿ ರೀತಿಯಾಗಿಯೇ ಸೊ ಕೆ ಹೋಗಿ ಬಾ ನೀನು ಮಿಸ್ ಮಾಡಬೇಡ ಅಂತೇಳಿ ನಾನು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ ನನಗೆ ಅಲ್ಲೇನು ಮುಳುಗಿದ ಅನುಭವ ಇತ್ತಲ್ಲ ಇಲ್ಲಿ ಪ್ರಯೋಗದಲ್ಲಿ ಅಲ್ಲಿ ನಾನು ಮುಳುಗ ಅನುಭವ ಇತ್ತು ಅದೇ ರೀತಿ ಅನುಭವ ಆಯಿತು ನೀರು ಮಾತ್ರ ಬಹಳ ಪರಿಶುದ್ಧವಾಗಿದೆ ಇಲ್ಲಿ ನೋಡಿ ಅವ್ರಿಗೆ ರಾಜಕೀಯ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ ಇಲ್ಲಿ ಮಾಡಲಿ ಒಂದು ಸ್ಟ್ರೈಕ್ ಮಾಡಲಿ ಗಲಾಟೆ ಮಾಡಲಿ ಅದು ಆಟೋಮೆಟಿಕ್ಕಾಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ಬರದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರು ಅದಕ್ಕೊಂದು ಕಮಿಟಿ ಇದೆ ನಮ್ಮ ಗಮನಕ್ಕೂ ಬರಲ್ಲ ಅದು ಆಗಿ ಅವರು ತೀರ್ಮಾನ ಮಾಡ್ತಾರೆ ಅವರು ಏನೇನು ಡಿಸಿಷನ್ ಮಾಡಬೇಕಾದ್ರೂ ಸೆಂಟ್ರಲ್ ಗೌರ್ಮೆಂಟು ಅದಕ್ಕೊಂದು ಒಬ್ಬ ಜಡ್ಜ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಇದೆ ಅವರು ತೀರ್ಮಾನ ಮಾಡ್ತಾರೆ ಈಗ ಮುಂದಕ್ಕೆ ಎಷ್ಟೊಂದು ಎಕ್ಸ್ಪ್ಯಾಂಡ್ ಮಾಡಬೇಕು ಈಗ ಡಬಲ್ ಡಕ್ಕರ್ ಮಾಡಬೇಕು ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ ಅಂತ ತೀರ್ಮಾನ ಮಾಡಿದ್ದೀವಿ ಡಬಲ್ ಡೆಕರ್ ಅಂದರೆ ಒಂದು ಇದು ಒಂದು ಫ್ಲೈಓವರು ಪ್ಲಸ್ ಮೆಟ್ರೋ ಎಲ್ಲ ಮಾಡಬೇಕು ಅದಕ್ಕೆ ನಾವು ಕಾರ್ಪೊರೇಷನಿಂದ ಫಿಫ್ಟಿ ಪರ್ಸೆಂಟ್ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀವಿ ಏಕೆಂದರೆ ನಾವು ರೋಡ್ನ ವೈಡ್ನಿಂಗ್ ಮಾಡಬೇಕಾದ್ರೆ ಪ್ರೈವೇಟ್ ಪ್ರಾಪರ್ಟಿನ ಪರ್ಚೇಸ್ ಮಾಡಿದ್ರೆ ಅದು ಜಾಸ್ತಿ ಕಾಸ್ಟ್ಲಿ ಆಗ್ತದೆ ಹೊಡೆದಾಕಕ್ಕಾಗಲ್ಲ ಸಾರ್ವಜನಿಕ ಆಸ್ತಿ ನಾವು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ನಮ್ಮಲ್ಲಿ ಪ್ಲ್ಯಾನ್ ಆದಾಗ ಸ್ವಲ್ಪ ಅದನ್ನು ಯೋಚನೆ ಮಾಡ್ಬೋದಾಯಿತು ಒಂದು ಟ್ರಯಲ್ ರಾಗಿ ಗುಂಡಿ ತ ಅದು ನಾನು ಹೋಗಿ ನಾಗ್ಪುರಲ್ಲಿ ಹೋಗಿ ನೋಡ್ಕೊಂಡು ಬಂದೆ ಸೊ ಅವಶ್ಯಕ ಅದೇ ನಾವೇನು ಮಾಡೋಕ್ಕಾಗಲ್ಲ ಈಗ ನೀರು ಒಂದು ಅಷ್ಟೇ ಹದಿನಾಲ್ಕು ವರ್ಷದಿಂದ ನಾವು ಅದನ್ನ ಹನ್ನೊಂದು ವರ್ಷ ಆಯಿತು ಒಂದು ರೂಪಾಯಿ ಮಾಡಿಲ್ಲ ಈಗೆಲ್ಲ ಒಂದು ಪೈಸೆ ನಾವು ರೈಸ್ ಮಾಡಬೇಕು ಅಂತ ಅಲ್ಲಿ ಒಂದು ಪ್ರಸ್ತಾವನೆಯನ್ನು ನನ್ನ ಆಫೀಸಿಗೆ ಬಂದಿದೆ ಸದ್ಯದಲ್ಲೇ ತೀರ್ಮಾನ ವಿಚಾರ ಚರ್ಚೆಗೆ ದೊಡ್ಡವ್ರ ಬಗ್ಗೆ ನಾನು ಮಾತಾಡೋದಿಲ್ಲ ನಮ್ಮ ಸೀನಿಯರ್ ಲೀಡರ್ಸು ನಾವೆಲ್ಲ ಇನ್ನ ಕಾರ್ಯಕರ್ತರು ನಾನು ಅದು ಎಲ್ಲ ತಗೊಂಡೆ ಪೊಲೀಸ್ ಅಧಿಕಾರಿಗಳು ಭಾಳ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ ಯಾರೇ ತಪ್ಪು ಮಾಡಿದ್ರು ತಪ್ಪು ಕಾನೂನು ರೀತಿಯ ಕ್ರಮ ಕೈಗೊಳ್ತಾರೆ ಯಾರೇ ತಪ್ಪು ಮಾಡಿದ್ರು ಯಾವುದೇ ಥರ ತಪ್ಪು ಮಾಡಿದ್ರು ಕಾನೂನು ರೀತಿಯ ಕ್ರಮ ಕೈಗೊಳ್ತಾರೆ ಬಟ್ ನಾನು ನಮ್ಮ ಆಫೀಸರ್ಸ್ ಏನು ಟೈಮ್ಲಿ ಆ್ಯಕ್ಟ್ ಮಾಡಿ ಕಂಟ್ರೋಲ್ ತಂದು ಯಾರಿಗೂ ಅಪಾಯ ಆಗಿಲ್ಲದಂಗೆ ಏನ್ ಮಾಡಿದ್ದಾರೆ ನಾನು ಅವ್ರಿಗೆ ಅಭಿನಂದಿಸ್ತೇನೆ ಹೇಳ್ತಾರೆ ಅದನ್ನ ಒಬ್ಬ ಮಂತ್ರಿ ಮೇಲೆ ಚೀಫ್ ಮಿನಿಸ್ಟರ್ ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ ಚೀಫ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ ನಮ್ಮ ರಾಜ್ಯದ ನಮ್ಮ ಈ ಮೈಸೂರು ಘಟನೆ ವಿಚಾರದಲ್ಲಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ನನಗೆ ಯಾರೇನು ಬಳಸಿದ್ದಾರೆ ಗೊತ್ತಿಲ್ಲ ನನಗೆ ಬಂದ ಮಾಹಿತಿ ಪ್ರಕಾರ ಮಾಧ್ಯಮದವ್ರತ್ರ ನಾನು ತಿಳ್ಕೊಂಡಿದ್ದೇನೆ ನಾನು ಆಫೀಸರ್ಸರು ಚರ್ಚೆ ಮಾಡಿದ್ದೇನೆ ಸಾರ್ವಜನಿಕರು ಚರ್ಚೆ ಮಾಡಿದ್ದೇನೆ ಆಮೇಲೆ ನಾನು ಕೆಲವು ಮುಸಲ್ಮಾನ್ ಇವರು ಏನು ಲೀಡರ್ಸ್ ಏನಿದ್ದಾರೆ ಪಾಪ ಅವರೆಲ್ಲ ಬಂದು ಭಾಳ ಜನ ಕಂಟ್ರೋಲ್ ಮಾಡಿದ್ದಾರೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗಿರುತ್ತೆ ಆ ವಿಡಿಯೋನೂ ನಾನು ನೋಡಿದ್ದೇನೆ ಚಿಕ್ಕ ಚಿಕ್ಕ ಹುಡುಗರು ಹದಿನಾಲ್ಕು ಹದಿನೈದು ಹದಿನೇಳು ಹದಿನೆಂಟರ ಹುಡುಗರು ಪಾಪ ಅವರೆಲ್ಲ ಬಂದು ಹಿರಿಯರೆಲ್ಲ ಬಂದು ತಡೆದು ಮಾಡಿ ಬುದ್ಧಿವಾದಾಡಿ ಅವ್ರನ್ನೆಲ್ಲ ಅವ್ರಿಗೂ ಇಟ್ಟು ಬಿದ್ದಿದೆ ಅವ್ರಿಗೂ ಇಟ್ಟು ಬಿದ್ದಿದೆ ನಮ್ಮ ಪೊಲೀಸ್ ಪುತ್ರಾಜ್ಗೂ ನೋಡಿದೆ ಅವ್ರ ಕಾಲಿಗೂ ಏಟಾಗಿದೆ ತೆಗೆದು ನೋಡಿದೆ ಕೆಲವ್ರಿಗೆಲ್ಲ ಇವ್ರಿಗೆ ಪ್ರೊಟೆಕ್ಷನ್ ಇತ್ತು ಪಾಪ ಅವ್ರು ಯಾರಿಗೂ ಪ್ರೊಟೆಕ್ಷನ್ ಇರಲಿಲ್ಲ ಆ ಬೇರೆ ನಮ್ಮ ಸಾರ್ವಜನಿಕರಿಗೆ ಏನಿರಲಿಲ್ಲ ಲೀಡರ್ಸ್ಗೆ ಎಲ್ಲ ಧರ್ಮದ ಬಹಳ ಪ್ರಯತ್ನ ಪಟ್ಟಿದ್ದಾರೆ ಬಿಡ್ರಿ ನಾನು ಅಸ್ ಎ ಡೆಪ್ಟಿ ಚೀಫ್ ಮಿನಿಸ್ಟರ್ ಸಿ ಎಂ ಅದನ್ನ ಮಾತಾಡಕ್ಕೆ ಅವ್ರು ಕೇಳಿ ಇವತ್ತು ಪಾಪ ಇನ್ನ ಅವ್ರಿಗೆ ಒಂದು ಐಟದ್ ದಿನ ಬೇಕಾಗ್ಬೋದು ಅಂತ ಕಾಣ್ತದೆ ಅವ್ರಿಗೆ ಒಂದಿನ ಮಾತಾಡ್ತಾರೆ ನಾನು ಇಲ್ಲೇ ಬಂದು ಇದೇ ಭೂಮಿಲಿ ಮಾತಾಡ್ತಾ ಇದ್ದೀನಲ್ಲ ನನ್ಕಿನ್ನ ಅಥಾರಿಟಿ ಯಾರು ಬೇಕು

ಎಲ್ಲರ ಮೇಲೂ ಕ್ರಮ ಈ ಬಾರಿ ಇದೇ ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್ಕಾರದ ಯಾರೇ ನಾಯಕರು ಈಗ ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಚೀಫ್ ಮಿನಿಸ್ಟರ್ ಮಾತಾಡ್ತಾ